ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. Shree Guru Raghavendra ಸ್ವಾಮಿ ಎಲ್ಲರನ್ನು ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ನೀರು ತಗೊಂಡಿದ್ದೀನಿ. ಸ್ವಲ್ಪ ನೀರಲ್ಲಿ ಇದು ಸಬ್ಜಾ ಕಸ್ತೂರಿ ಬೀಜ ಇರುತ್ತಲ್ಲ, ಶರ್ಬತ್ ಬೀಜ ಸಿಗುತ್ತೆ. ಇದನ್ನು ನೆನ್ಸಕ್ಕೆ ಹಾಕಬೇಕು. ಓಕೆ, ನೆನ್ಸಕ್ಕೆ ಹಾಕಿದ್ದೀನಿ. 1-2 ಅವರ್ ರೆಸ್ಟ್ ಮಾಡಿದರೆ ತುಂಬ ಎಲ್ಲ ಚೆನ್ನಾಗಾಗುತ್ತೆ. ಒಂದು 2 ತಾಸು ನೆನೆಸಿದರೆ ಫುಲ್ ನೆಂದಿರುತ್ತೆ ಸೀಡ್ಸ್ ಎಲ್ಲ. ಓಕೆ, ಅವಾಗಿಂದ ಅವಾಗೆ ಮಾಡ್ಕೊಳೋದೇ ಚೆನ್ನಾಗಿದು. ಮಾಡಿಟ್ಟರೆ ಸ್ವಲ್ಪ ಸ್ಮೆಲ್ಲೆಲ್ಲ ಬರುತ್ತೆ. ಹಾಗಾಗಿ ನಾನು ಜಾಸ್ತಿ ಮಾಡಿಡೋಕೆ ಹೋಗಲ್ಲ. ಜಸ್ಟ್ ಜ್ಯೂಸ್ ಮಾಡ್ತೀನಿ ಅಂದರೆ 1-2 ಅವರ್ ಮುಂಚೆಗೆ ಸೋಕ್ ಮಾಡಿ ಇಟ್ಕೊತೀನಿ. ಓಕೆ, 1-2 ಅವರ್ಸ್ ಸೋಕ್ ಮಾಡಿದ್ರೆ ಸಾಕಷ್ಟೆ ಸಬ್ಜಾ ಸೀಡ್ಸ್. ಇವಾಗ ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲಲ್ಲಿ ಈ ಬ್ಲ್ಯಾಕ್ ಗ್ರೇಪ್ಸ್ ಎಲ್ಲ ಬರುತ್ತಲ್ಲ, ಬ್ಲ್ಯಾಕ್ ಕಲರ್ದೇ ಚೆನ್ನಾಗಿರುತ್ತೆ. ತೊಳ್ಕೊಬೇಕು ಇದನ್ನೆಲ್ಲ. ಓಕೆ, ಎಲ್ಲವನ್ನು ಎಷ್ಟು ಗ್ರೇಪ್ಸ್ ಇದೆ ಎಷ್ಟು ಗ್ರೇಪ್ಸ್ನ ಎಲ್ಲ ತೊಳ್ಕೊತೀನಿ. ಓಕೆ, ಎಲ್ಲ ಗ್ರೇಪ್ಸ್ ಎಲ್ಲ ತೊಳೆದು ಜ್ಯೂಸ್ ಮಾಡೋಕೆ ಈಗ ಎಷ್ಟು ಬೇಕು ನನಗೆ ಅಷ್ಟು ತೊಗೊಂಡಿದ್ದೀನಿ. ಓಕೆ, ಇದನ್ನೆಲ್ಲ ಚೆನ್ನಾಗಿ ತೊಳೆದು 2 ಸಲ 3 ಸಲ ನೀರು ಹಾಕಿ ವಾಶ್ ಮಾಡಬೇಕು. ಇದೇನಿದು ಅನ್ನೋ ಹಾಗಲ್ಲ, ಯಾಕಂದರೆ ಎಲ್ಲ ಪ್ರಿಸರ್ವ್ ಆಗಲಿ ಅಂತ ಎಲ್ಲ ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರೆ, ಜಲ್ದಿ ಹಣ್ಣಾಗಲಿ ಅಂತಲೂ ಎಲ್ಲ ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರೆ. ಹಾಗಾಗಿ 2ರಿಂದ 3 ಸಲ ನೀಟಾಗಿ ತೊಳೆದು ಬೇರೆ ಬೇರೆ ನೀರೆಲ್ಲ ಚೇಂಜ್ ಮಾಡಬೇಕು. ಓಕೆ, ನೆಕ್ಸ್ಟ್ ಇವಾಗ ಇದೆಲ್ಲ ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಇವಾಗ ಸೀಡ್ಸ್ ಎಲ್ಲ ತಕ್ಕೋಬೇಕು. ಓಕೆ, ನೆಕ್ಸ್ಟ್ ಎಲ್ಲವನ್ನು ಇದೇ ರೀತಿ ತಕ್ಕೊತೀನಿ. ತೆಗೆದೆ ಸೀಡ್ಸ್ ಎಲ್ಲ ತೆಗೆದ್ರೆ ಚೆನ್ನಾಗಿರುತ್ತೆ. ಒಬ್ಬೊಬ್ರು ಸೀಡ್ಸ್ ಕೂಡ ರುಬ್ಬಿಡ್ತಾರೆ, ರುಬ್ಬೋಕೆ ಹೋಗ್ಬಾರ್ದು ಅದು ಸೀಡ್ಸು. ಆಯಿತಾ, ತೆಗ್ದೆ ನೋಡಿ. ಎಲ್ಲವನ್ನು ಇದೇ ರೀತಿ ಮಾಡ್ತೀನಿ. ಓಕೆ, ಸಿಪ್ಪೆನೂ ತೆಗಿಬೋದು, ನಾನು ಸಿಪ್ಪೆ ತೆಗಿತಾ ಇಲ್ಲ, ಗ್ರೈಂಡ್ ಮಾಡಿ ತೆಗಿಯೋಣ. ಕಲರ್ ಬರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಸಿಪ್ಪೆ ಇವಾಗ ತೆಗಿಯೋರು ತೆಗೆದು ಬಿಡ್ತಾರೆ ಒಬ್ಬೊಬ್ಬರು, ನಾನು ತೆಗಿಯಲ್ಲ, ತೆಗೆದ್ರೆ ಕಲರ್ ಬರೋಲ್ಲ. ಅದೇ ಪಿಂಕ್ ಕಲರ್ ಐತಲ್ಲ, ಕಲರ್ ಬರುತ್ತೆ, ಹಾಗಾಗಿ ತೆಗಿಯಲ್ಲ. ಸ್ವಲ್ಪ ಹುಳಿನೇ ಬರೋದು ದ್ರಾಕ್ಷಿ ಬರೋದು ಯಾವಾಗೂ. ಓಕೆ, ಎಲ್ಲ ಒಂದು ತಗೊಂಡ್ಬಿಡ್ತೇನೆ. ಇಷ್ಟು ಈ ಬೌಲ್ ತುಂಬ ಎಲ್ಲದು ಕಟ್ ಮಾಡಿ ತಕ್ಕೊತೀನಿ. ಓಕೆ, ಓಕೆ, ಒಂದು ಮಿಕ್ಸಿ ಜಾರ್ ತೊಗೊಂಡು ಇದ್ರೊಳಗೆ ಇವಾಗ ದ್ರಾಕ್ಷಿ ಎಲ್ಲ ಸೀಡ್ಸ್ ಎಲ್ಲ ತೆಗೆದಿರುವಂಥ ದ್ರಾಕ್ಷಿಗಳು ಹಾಕೋಬೇಕು. ಓಕೆ, ಸೀಡ್ಸ್ ಐತಲ್ಲ, ಹಾಕಬಾರ್ದು. ಓಕೆ, ಇದು ವೆಯ್ಟ್ ಒಂದು ಸೀಡ್ಸ್. ಓಕೆ, ಸೀಡ್ಸ್ ಎಲ್ಲ ತೆಗ್ದಿರೋದು. ಇವಾಗ ಮಿಕ್ಸಿ ಮಾಡ್ಕೊತೀನಿ. ಇದನ್ನು ಮಿಕ್ಸಿ ಮಾಡ್ಕೊಂಡು ಇವಾಗ ಸದ್ಯಕ್ಕೆ ಸಕ್ಕರೆ ಅಥವಾ ಇನ್ನು ಯಾವುದೋ ಆ್ಯಡ್ ಮಾಡೋದೆಲ್ಲ ಬೇಡ, ಹೀಗೆ ಇರಲಿ. ಹೀಗೆ ಗ್ರೈಂಡ್ ಮಾಡ್ಕೊತೀನಿ ಇವಾಗ. ಇವಾಗ ಕಾಮಕಸ್ತೂರಿ ಬೀಜಗಳೆಲ್ಲ ಬರುತ್ತಲ್ಲ, ಅವು ಹಾಕ್ಕೋಬೇಕು. ಇದು ಕಣ್ಣಿಗೆ ತುಂಬ ಒಳ್ಳೆಯದು. ಈ ಬಿಸಿಲುಗಾಲದಲ್ಲಿ ಇದೇ ಚೆನ್ನಾಗಿ. Please like, share, comment, subscribe. Thanks for watching my channel. ಇವಾಗ ಸ್ವಲ್ಪ ಇದು ಹಾಕ್ಕೋಬೇಕು, ಸಬ್ಜಾ ಸೀಡ್ಸ್ ಅಂತಾರಲ್ಲ. ಓಕೆ, ಸಬ್ಬಕ್ಕಿ, ಕಾಮ್ ಕಸ್ತೂರಿ ಬೀಜಗಳು. ಸಮ್ಮರಲ್ಲಿ ಇದು ಒಂದು tasty and easy and well healthy recipe ಆಗಿರುತ್ತೆ. ಕೂಲ್ ಡ್ರಿಂಕ್ಸ್ ಬಿಸಿಲುಗಾಲದಲ್ಲಿ ತಂಪು ತಂಪಾಗಿ ಏನಾದರೂ ತಿನ್ನಬೇಕಂತ ಅನ್ಸಿದಾಗ ಇದು ಮಾಡ್ಕೋಬೋದು.